ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಒಂದು ಇಂಗಾಲಕಾಯಿ ಅಂತ ಹೇಳ್ಬಿಟ್ಟು ಒಂದು ಹಣ್ಣಿನ ಮಹತ್ವ ನಿಮಗೆ ತಿಳಿಸೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ಸೊ ನಾನು ತಮ್ಮನೇಲಲ್ಲಿ ಹೇಳಿರೋ ಥರ ಹೇರ್ಗೆ ಎಷ್ಟು ಬೆನಿಫಿಟ್ ಕೊಡುತ್ತೆ ಈ ಹಣ್ಣು, ಮತ್ತು ಇದು ಎಲ್ಲಿ ಸಿಗುತ್ತೆ, ಮತ್ತು ಅದು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ನಮ್ಮಮ್ಮ ಯಾವಾಗಲೂ ಇದನ್ನ ಉಪ್ಪಿನ ಬಾಕ್ಸಲ್ಲಿ ಹಾಕಿಡ್ತಾಯಿದ್ರು. ಸೊ ನಾವು ಚಿಕ್ಕವರಿದ್ದಾಗ ತುಂಬ ಈಸಿಯಾಗಿ ನಮಗೆಲ್ಲ ಸಿಗ್ತಾಯಿತ್ತು. ಇವಾಗ ತುಂಬ ಕಷ್ಟ ಆಗಿದೆ, ಇದೆಲ್ಲೂ ಸಿಗ್ತಾ ಇಲ್ಲ. ಅದು ಗದ್ಗೆ ಅಂಗಡಿಯಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಇದು ಜಸ್ಟ್ ಟ್ವೆಂಟಿ ರುಪೀಸ್ ಕೊಟ್ಟರೆ ಸಾಕು, ಈ ಹಣ್ಣನ್ನು ಕೊಡ್ತಾರೆ. ಈ ಹಣ್ಣಿಂದ ತುಂಬ ಉಪಯೋಗಗಳಿದೆ. ಎಷ್ಟು ಅಂದರೆ ತುಂಬ ಅಂದರೆ ತುಂಬ ಉಪಯೋಗಗಳಿದೆ. ತುಂಬ ಅಂದರೆ ನನಗೆ ಗೊತ್ತಿರೋದು ಅಂದರೂ ಒಂದು ಟೆನ್ ಮೇಲೆ ಅಂತೂ ಉಪಯೋಗಗಳಿದೆ. ಅದು ಹೇಳ್ಬೇಕಂದ್ರೆ ಎಳೆ ಮಗುವಿಂದ ಹಿಡಿದು ದೊಡ್ಡ ವಯಸ್ಸಾಗಿರೋವರೆಗೂ ಕೂಡ ಇದನ್ನ ಯೂಸ್ ಮಾಡೋದ್ರಿಂದ ಯಾವುದೇ ಪ್ರಾಬ್ಲಮ್ ಇರಲ್ಲ. ಹಾಗೆ ಇದನ್ನ ಯೂಸ್ ಮಾಡೋದ್ರಿಂದ ಒಂದು ಒಳ್ಳೆ ಬೆನಿಫಿಟ್ ಅಂತ ಹೇಳ್ಬೋದು. ಇದು ಆಲ್ ಇನ್ ಒನ್ ಅಂತ ಹೇಳ್ಬೋದು. ಆಲ್ ಇನ್ ಒನ್ ಅಂದರೆ ಎಲ್ಲದಕ್ಕೂ ರಾಮಬಾಣ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರೋವಂಥ ಒಂದು ಮೆಡಿಷನ್ ಅಂತ ಹೇಳ್ಬೋದು. ನಾನಿವಾಗ ಹೇರ್ಸ್ಗೆ ಸಂಬಂಧಪಟ್ಟ ಹಾಗೆ ಇದನ್ನು ಹೇಗೆ ಮಾಡಿ, ಅಲೋಪೇಶಿಯಾ ಇರುತ್ತಲ್ವ, ಜಾ ಕೆಲವೊಂದು ಕಡೆ ಖಾಲಿ ಖಾಲಿ ಹೇರ್ಸ್ ಇರುತ್ತೆ, ಕೆಲವ್ರಿಗೆ ಬೋರ್ಡ್ ಬೋರ್ಡ ಇರುತ್ತಲ್ವ, ಅಲ್ಲಿ ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೇರ್ ಬರುತ್ತೆ. ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ವಿಡಿಯೋದಲ್ಲಿ ನಾನು ನಿಮಗೆ ಹೇಗೆ ಅಪ್ಲೈ ಮಾಡೋದು ಮತ್ತು ಏನು ಜೊತೆ ಮಿಕ್ಸ್ ಮಾಡಿ ಇದನ್ನ ಅಪ್ಲೈ ಮಾಡಬೇಕು ಅಂತ ತೋರಿಸ್ತೀನಿ. ಹಾಗೆ ಇದನ್ನು ಈ ಥರ ಸಿಪ್ಪೆನ ತೆಗೆದ್ಬಿಟ್ಟು ಉಪ್ಪಲ್ಲಿ ಹಾಕಿ ಇಡೋದ್ರಿಂದ ಈ ಥರ ಸಿಪ್ಪೆ ತೆಗಿಬೇಕು ನೋಡಿ. ಈ ಥರ ಸಿಪ್ಪೆ ತೆಗೆದ್ರೆ ಒಳಗಡೆ ಬ್ಲ್ಯಾಕ್ ಆಗಿರುತ್ತೆ, ಈ ಥರ ಬ್ಲ್ಯಾಕ್ ಆಗಿರುತ್ತೆ. ಇದನ್ನು ಈ ಥರ ಹಿಂಗೆ ತೆಗೆದ್ರೆ ಆರಾಮಾಗಿ ಉಂಡೆ ಥರ ಸಿಗುತ್ತೆ. ಈ ಥರ ಈ ಥರ ಎಬ್ಬಬೇಕು. ಈ ಥರ ಎಬ್ಬೋದ್ರಿಂದ ಉಂಡೆ ಥರ ಸಿಗುತ್ತೆ ನೋಡಿ. ಈ ಥರ ಗಮ್ ಥರ ಆಗುತ್ತೆ ಅದು ನೋಡಿ. ಈ ಥರ ಗಮ್ ಥರ ಬರುತ್ತೆ. ಈ ಗಮ್ಮನ್ನು ನಾವು ಹೇರ್ಸ್ಗೆ ಆಗಿರ್ಬೋದು ಅಥವಾ ಓರಲ್ಲಿ ಆಗಿರ್ಬೋದು ತೊಗೊಳಕ್ಕೆ ಯೂಸ್ ಆಗುತ್ತೆ. ಇದನ್ನು ನಾವು ಉಪ್ಪಲ್ಲಿ ಈ ಥರ ಫುಲ್ ಎಲ್ಲ ಕ್ಯಾಪ್ನ ತೆಗೆದ್ಬಿಟ್ಟು ಜಸ್ಟ್ ಹಿಂಗೆ ಉಪ್ಪಲ್ಲಿ ಹಾಕಿ ಇಡೋದ್ರಿಂದ ಆ ಮನೆಯಲ್ಲಿ ಏನಂತಾರೆ ಇದು ಫೀವರು ಮತ್ತು ಜಾಂಡೀಸ್ ಅಂತ ಹೇಳ್ತಾರಲ್ಲ, ಆ ಕಾಯಿಲೆ ಬರಲ್ಲ ಅಂತ ಹೇಳ್ತಾರೆ. ಜಾಂಡೀಸ್ ಮಿತಿ ಮೀರಿದ ಕೂಡ ಈ ಹಣ್ಣನ್ನು ಕೊಟ್ಟು ಎಷ್ಟೋ ಆಯುರ್ವೇದಿಕ್ ಇದು ಗೆದ್ದಿದೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕೆಲಸನ ಮಾಡುತ್ತೆ ಅಂತ ಹೇಳ್ಬೋದು. ಬೆಸ್ಟ್ ಅಂದರೆ ಬೆಸ್ಟ್ ಅಂದರೆ ಇದು ಹೇರ್ಸ್ಗೆ ಅಷ್ಟೇ ಅಲ್ಲದೆ ಮತ್ತು ದೇಹಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಜ್ವರ ಕೂಡ ಇದನ್ನು ಕೊಟ್ಟು ಬರೀ ಜಸ್ಟ್ ಒಂದು ಟ್ಯಾಬ್ಲೆಟ್ ಥರ ಈ ಥರ ಉಪ್ಪಲ್ಲಿ ಹಾಕ್ಬಿಟ್ಟು ಈ ಥರ ಟ್ಯಾಬ್ಲೆಟ್ ಥರ ಒಂದು ಸ್ವಲ್ಪ ಇದಕ್ಕಿಂತ ಟ್ಯಾಬ್ಲೆಟ್ ಗಾತ್ರಕ್ಕೆ ಮಾಡಿಬಿಟ್ಟು ಉಪ್ಪಲ್ಲಿ ಹಾಕ್ಬಿಟ್ಟು ತೆಗೆದ್ಬಿಟ್ಟು ಚೆನ್ನಾಗಿ ಕೊಡೋದ್ರಿಂದ ಜ್ವರ ಕೂಡ ಕಂಪ್ಲೀಟ್ಲಿ ವಾಸಿ ಆಗುತ್ತಂತೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತಂತೆ. ಸ್ವಲ್ಪ ದೊಡ್ಡದಾಗಿ ಮಾಡಿ ತೋರಿಸ್ತೀನಿ ಎಷ್ಟು ದಪ್ಪ ಗಾತ್ರ ಗೋಲೆ ಮಾಡ್ಕೋಬೇಕು ಅಂತ. ನಿಮಗೆ ಅಷ್ಟು ದಪ್ಪದಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಬಟ್ ಅಷ್ಟು ಸೈಜ್ ತಿನ್ನಬೇಕು. ತೆಗಿಯೋಕೆ ಬರ್ತಾ ಇಲ್ಲ, ಇವಾಗ ಕ್ಯಾಪಲ್ಲಿ ತೆಗಿ.
ಇದು ಬಂದು ಜಸ್ಟ್ ಟ್ವೆಂಟಿ ರುಪೀಸ್ ಕೊಟ್ಟರೆ ಸಾಕು, ಗದ್ಗೆ ಅಂಗಡಿಯಲ್ಲಿ ಸಿಗುತ್ತೆ. ನೋಡಿ, ಈ ಥರ ಇಷ್ಟು ದಪ್ಪ ಗೋಲಿ ಆದರೆ ಸಾಕು. ಈ ಗೋಲಿನ ಉಪ್ಪಲ್ಲಿ ಹಾಕಿ ಡೈಲಿ ತಿನ್ನೋದ್ರೆ ಇದು ಶುಗರ್ ಕೂಡ ತುಂಬ ಒಳ್ಳೇದಂತೆ. ಹಾಗೆ ಮೇನಾಗಿ ಹೇಳೋದಂದರೆ ಜ್ವರ ಮತ್ತು ಜಾಂಡೀಸಿಗಂದ್ರೆ ಸಿಕ್ಕಾಪಟ್ಟೆ ಒಳ್ಳೇದು ಅಂತ ಹೇಳ್ತಾರೆ. ಎಷ್ಟು ಮಿತಿ ಮೀರಿದ್ರೂ ಕೂಡ ಕಮ್ಮಿ ಆಗುತ್ತೆ ಅಂತ. ಅಷ್ಟೇ ಅಲ್ವಂತೆ, ಹುಟ್ಟಿದ ಕೂಸಿಗೆ ಕೆಲವೊಂದು ಕಾಯಿಲೆಗಳು ಬರುತ್ತಲ್ಲ, ಅದೇನೋ ತೆವಿ ಅಂತ ಹೇಳ್ಬಿಟ್ಟು ಬರುತ್ತಲ್ಲ, ಆ ಕಾಯಿಲೆಗೂ ಕೂಡ ಇದು ತುಂಬ ಬೆಸ್ಟ್ ಅಂತ ಹೇಳ್ಬೋದಂತೆ. ಇದನ್ನು ತೆಗೆದ್ಬಿಟ್ಟು ಮಕ್ಳಿಗೆ ಮೈಗೆಲ್ಲ ಹಚ್ಚುತ್ತಾರಂತೆ, ಹಾಗೆ ಬಾಯಿಯಲ್ಲೂ ಕೂಡ ಹಾಕ್ತಾರಂತೆ. ಅದನ್ನು ಹಾಕೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಈಗ ಅಲೋಫೇಶಿಯಾಗೆ ಇದನ್ನು ಹೇಗೆ ಮಾಡೋದು, ಇದನ್ನು ಯಾವ ಥರ ಹಚ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನೆಕ್ಸ್ಟು ಇದನ್ನು ಈ ಥರ ಗೋಲೆ ಮಾಡಿದ್ದೀನಲ್ವ, ಇದೇ ಥರ ಒಂದು ನಾಲ್ಕೈದು ಗೋಲೆಗಳನ್ನ ಮಾಡಬೇಕು. ಈ ಥರ ಫೈನಲ್ ಇವಾಗ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇದನ್ನು ಯಾವುದ್ರ ಜೊತೆ ಹಚ್ಕೋಬೇಕು ಅಂತಂದರೆ ನೋಡಿ, ಇದು ಬಂದ್ಬಿಟ್ಟು ಎಳ್ಳೆಣ್ಣೆ ಫಿಫ್ಟೀನ್ ರುಪೀಸ್ ಕೊಟ್ಟರೆ ಸಾಕು ಸಿಗುತ್ತೆ ಇದು ಬಾಟಲ್ ಕೂಡ. ಎಳ್ಳೆಣ್ಣೆ ಫುಲ್ ಹೋಲ್ ತಲೆಗೇನು ಹಚ್ಚೋ ಅವಶ್ಯಕತೆ ಇಲ್ಲ, ಬೇಕು ಅಂದರೆ ಹಚ್ಕೋಬೋದು, ಇಲ್ಲ ಅಂತಂದರೆ ಈ ಎಳ್ಳೆಣ್ಣೆ ಇಷ್ಟಿದ್ರೆ ಸಾಕು. ಇದನ್ನು ಓಪನ್ ಮಾಡಿಕೊಂಡು ಸ್ವಲ್ಪ ಹಾಕೋಬೇಕು. ಅದನ್ನು ಹಾಕ್ಕೊಂಡು ಈ ಗೋಲೆಗಳ ಥರ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಅದರೊಳಗೆ ಹಾಕಬೇಕು. ಹಾಕ್ಬಿಟ್ಟು ಬಿಸಿ ಮಾಡಬೇಕು. ಅದು ಬಿಸಿ ಮಾಡಿಬಿಟ್ಟು ನಮಗೆ ಎಲ್ಲಿ ಗ್ಯಾಪ್ ಇರುತ್ತೆ, ಈ ಥರ ಗ್ಯಾಪ್ ಗ್ಯಾಪ್ ಇರುತ್ತಲ್ವ, ನಮಗೆ ಎಲ್ಲೆಲ್ಲಿ ಓಪನ್ ಅಂದರೆ ಹೇರ್ಸು ಗ್ರೋತ್ ಆಗೋ ಸ್ಟಾಪ್ ಆಗಿರುತ್ತೆ, ಆ ಜಾಗದಲ್ಲಿ ಹಚ್ಚಿ ಮಸಾಜ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಸೊ ನಾನು ಇವಾಗ ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡಿರಿ, ಈ ಥರ ಓಪನ್ ಮಾಡ್ಕೋಬೇಕು. ಆಮೇಲೆ ಕೈಯಲ್ಲಿ ಬರಲ್ಲ, ಅದಕ್ಕೆ ಸ್ಪೂನ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಉಂಡೆಗಳನ್ನ ಮಾಡ್ಕೊಳ್ಳೋಕ್ಕೆ ಅದು ಮೇಲೆದು ತೆಯ್ ತೆಯ್ಬೋದು, ಬಟ್ ಇವಾಗ ನಮಗೆ ಉಂಡೆ ಥರ ಬೇಕಲ್ವ, ಸೊ ಹಾಗಾಗಿ ಈ ಥರ ಇನ್ನೂ ಚೆನ್ನಾಗಿರೋ ಸಿಕ್ತು ಅಂದರೆ ಜಾಸ್ತಿ ಕ್ವಾಂಟಿಟಿ ಇರೋ ಸಿಗುತ್ತೆ. ನೋಡಿ, ಈ ಥರ ಈ ಥರ ಗೋಲೆ ಈ ಥರ.
ಇದು ಅಷ್ಟೇ ಅಲ್ಲ, ಡಿಲಿವರಿ ಆಗುವಂಥ ಅಂದರೆ ಪ್ರೆಗ್ನೆನ್ಸಿ ಇರ್ತಾರಲ್ಲ ಅವರು ಕೂಡ ಡಿಲಿವರಿ ಕೂಡ ತುಂಬ ಚೆನ್ನಾಗಿ ಈಸಿಯಾಗಿ ಆಗುತ್ತೆ ಅಂದ್ಬಿಟ್ಟು ಅವ್ರಿಗೂ ಕೂಡ ಕೊಡ್ತಾರಂತೆ. ನಿಮಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕಿದ್ರಕ್ಕೆ ಅಂದರೆ ಗೂಗಲಲ್ಲಿ ಒಂದ್ಸರಿ ಒಂದ್ಸರಿ ಚೆಕ್ ಮಾಡಿ, ಈ ಹಣ್ಣಿನ ಬಗ್ಗೆ ತುಂಬ ಡೀಟೇಲ್ಸಾಗಿ ಕೊಟ್ಟಿದ್ದಾರೆ ನೋಡಿ. ಇವಾಗ ಎರಡು ಮೂರು ನಾಲ್ಕು ಐದು ಮಾಡ್ಕೊಂಡಿದ್ದೀನಿ. ಅದನ್ನು ಈ ಬೌಲಲ್ಲಿ ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ನಾಲ್ಕು ಐದು. ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು, ಇದೇನು ಹಾಳಾಗಲ್ಲ. ನೋಡಿ, ಇದ್ರಲ್ಲಿ ಹಾಕಿರೋ ತೋರಿಸ್ತಾ ಇದ್ದೀನಲ್ವ, ಇವಾಗ ಇದನ್ನು ಹಾಕಿದ್ದೀನಿ. ಇದ್ರ ಜೊತೆ ಇವಾಗ ಇದು ಎಳ್ಳೆಣ್ಣೆ ಇರುತ್ತಲ್ವ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಇಷ್ಟು ಜಸ್ಟ್ ಟ್ರೀಟ್ಮೆಂಟ್ಗೋಸ್ಕರ ಅಲ್ವಾ, ಸ್ವಲ್ಪ ಹಾಕೊಂಡ್ರೆ ಸಾಕು. ಇಷ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಬೇಕು. ಇವಾಗ ಈ ಉಲ್ಟಾ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಬಿಸಿ ಬಿಸಿ ಹೇಗೆ ಮಾಡಬೇಕು ಅಂತಂದರೆ ಅದ್ರ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಬಿಸಿ ಮಾಡಬೇಕು. ನೋಡಿ, ಇವಾಗ ಬಾಯ್ಲ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಈ ಥರ ಬಾಯ್ಲ್ ಆದಾಗ ಅದರ ಅಂಶ ಆ ಎಳ್ಳೆಣ್ಣೆಯಲ್ಲಿ ಬಿಟ್ಕೊಳ್ಳುತ್ತಲ್ವ, ಆವಾಗ ಅದನ್ನ ತಗೊಂಡು ನಮಗೆ ಎಲ್ಲಿ ಖಾಲಿ ಇದೆಯೋ ಹೇರ್ಸ್ ಇದಾಗಿದೆಯೋ ಅಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ನೋಡಿ, ಇವಾಗ ಕಾದಿದೆ, ರೆಡಿಯಾಗಿದೆ. ಹಾಗಾಗಿ ಪ್ಲೇಟಲ್ಲಿ ಇಟ್ಕೊಂಬಂದಿದ್ದೀನಿ. ಇದು ಚೆನ್ನಾಗಿ ಮೆಲ್ಟ್ ಆಗಿದೆ, ತುಂಬ ಸುಡ್ತಾ ಇದೆ. ಈ ಥರ ಆಯಿಲ್ನ ತಗೊಂಡು ನಿಮಗೆ ಎಲ್ಲಿ ಈ ಥರ ಹಿಂಗೆ ಖಾಲಿ ಇರುತ್ತಲ್ವ, ಅಲೋಪೇಶಿಯಾ ಆಗಿರುತ್ತಲ್ವ, ಅಲ್ಲಿ ಈ ಥರ ಹಾಕಿ ಮಸಾಜ್ ಮಾಡಬೇಕು. ನಿಜವಾಗ್ಲೂ ಇದೇ ಥರ ರೆಗ್ಯುಲರಾಗಿ ನೀವು ಅಪ್ಲೈ ಮಾಡ್ತಾ ಬಂದರೆ ಹೇರ್ಸ್ ಗ್ರೋತ್ ಆಗಿರೋದು ನಿಮಗೆ ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ. ಇದು ಸುಮ್ಮನೆ ಹೇಳ್ತಾ ಇರೋದಲ್ವ, ಇದು ರಿಸಲ್ಟ್ ತೊಗೊಂಡಿರೋದನ್ನ ನೋಡಿ ನಾನು ಇದನ್ನು ನಿಮಗೆ ಹೇಳ್ತಾ ಇರೋದು. ನಾವು ಈ ಕಾಯಿನ ರೆಗ್ಯುಲರಾಗಿ ಮನೇಲಿ ಯೂಸ್ ಮಾಡ್ತೀವಿ, ಬಟ್ ನಂಗೆ ತಲೆಗೆ ಹಾಕೋದು ನನಗೆ ಗೊತ್ತಿರಲಿಲ್ಲ, ಇವಾಗೇ ಗೊತ್ತಾಗಿದ್ದು. ಹಾಗಾಗಿ ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಮಿಕ್ಕಿರುತ್ತಲ್ವ, ಇದನ್ನು ಉಪ್ಪಲ್ಲಿ ಹಾಕಿಡಿ, ಇದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಯಾವುದನ್ನು ಬಿಸಾಕೋ ಅವಶ್ಯಕತೆ ಇಲ್ಲ. ಇನ್ನು ಮಿಕ್ಕಿರುತ್ತಲ್ವ ಅದನ್ನ ಉಪ್ಪಲ್ಲಿ ಹಾಕಿಡ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. ಹಾಗೆ ನನ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ವೀಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ.